ಕರ್ತನಲ್ಲಿ ಕರೆಯಲ್ಪಟ್ಟಂಥ ಎಲ್ಲ ಸಹೋದರ ಸಹೋದರಿಗಳಿಗೆ ತಂದೆಯ ದೇವರ ನಾಮದಲ್ಲೂ ಯೇಸು ಕ್ರಿಸ್ತನ ನಾಮದಲ್ಲೂ ನಾವು ಪ್ರೀತಿಯಿಂದ ವಂದಿಸುತ್ತಾ, ಈ ಒಂದು ಮುಂಜಾನೆಯಲ್ಲಿ ತಂದೆಯ ದೇವರು ನಮಗೊಂದು ಅವಕಾಶವನ್ನು ಒದಗಿಸಿಕೊಟ್ಟು ಪರಲೋಕದ ಮನ್ನವನ್ನು ಧ್ಯಾನ ಮಾಡುವುದಕ್ಕೆ ಸಹಾಯ ಮಾಡಿದರೆ ಆತನ ವಾಕ್ಯಗಳನ್ನು ನಾವು ಧ್ಯಾನ ಮಾಡೋಣ. ಅದಕ್ಕೆ ಮುಂಚಿತವಾಗಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಪರಲೋಕ ತಂದೆಯಾದ ಯೆಹೋವ ದೇವರೇ, ಪರಿಶುದ್ಧನೇ, ಮಹೋನ್ನತನೇ, ಸರ್ವಶಕ್ತನೇ, ದೇವಾದಿ ದೇವನೇ, ಇಸ್ರಾಯೇಲ್ ರಸದಂಬಲ ಸ್ವಾಮಿ, ತಾನೊಬ್ಬನೇ ಅಮರತ್ವವುಳ್ಳವನಾಗಿ ಮತ್ತು ತಂದೆಯಾದ ದೇವರೇ, ನಿಮ್ಮ ಮಗನನ್ನು ಅಮರತ್ವ ಪದವಿಗೆ ಕೊಟ್ಟು ತಂದೆಯೇ, ಹೌದು, ಸಮಸ್ತ ಸೃಷ್ಟಿಯನ್ನು ಪರಿಪಾಲಿಸುತ್ತಾ ನಮ್ಮನ್ನು ಪ್ರೀತಿಸುತ್ತಾ ಈ ಲೋಕದೆಲ್ಲ ಕೇಡುಗಂಡಾಂತರಗಳನ್ನು ತಪ್ಪಿಸಿ ರಕ್ಷಿಸಿ ಮತ್ತೊಂದಾವರ್ತಿ ನಿಮ್ಮ ಮಗನ ಹೆಜ್ಜೆ ಜಾಡ ನಡೆಯಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರ, ಘನ ಮಹಿಮೆ ಯಾವಾಗಲೂ ಉಂಟಾಗಲಿ. ವಿಶೇಷವಾಗಿ ತಂದೆಯೇ, ಈ ಒಂದು ಸಂದರ್ಭದಲ್ಲಿ ನಿಮ್ಮ ಪಾದ ಬಳಿಯಲ್ಲಿ ಬಂದಿರುವಂಥ ನಮ್ಮೆಲ್ಲರನ್ನೂ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ನಿಮ್ಮ ಸತ್ಯವೇದಂಥ ವಾಕ್ಯಗಳು, ಆಜ್ಞೆಗಳು, ಅವುಗಳನ್ನು ನಾವು ವಿಧೇಯರಾಗಿ ಅವುಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ತಂದೆಯೇ ನಿಮಗೆ ಮಹಿಮೆ ತರುವಂತೆ, ಫಲ ಕೊಡುವಂಥ ಮಕ್ಕಳಾಗಿ ಬಾಳುವಂತೆ ನಮ್ಮೆಲ್ಲರನ್ನು ಆಶೀರ್ವದಿಸಿ ನಿಮ್ಮ ಪರಿಶುದ್ಧ ಆತ್ಮದಿಂದ ತುಂಬಿಸಿ ಬಲಪಡಿಸಿ ನಡೆಸಬೇಕಾಗಿ ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತರ ದಿವ್ಯ ನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದಲೂ ಬೇಡಿಕೊಳ್ಳುತ್ತೇನೆ ಪರಲೋಕದ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡಿಕೊಳ್ಳೋಣ. ಡಿಸೆಂಬರ್ 1ನೇ ತಾರೀಕು. ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು. ಮತ್ತಾಯನು ಬರೆದಂಥ ಸುವಾರ್ತೆ 22ನೇ ಅಧ್ಯಾಯ 39ನೇ ವಚನ. ಇದನ್ನು ಎಲ್ಲ ಕ್ರಿಶ್ಚಿಯನ್ನಿಟಿ ಮುಖ್ಯವಾಗಿ ಒಂದು ವಚನವನ್ನು ಪ್ರತಿಯೊಬ್ಬರು ಚರ್ಚ್ಗಳ ಮೇಲೆ, ಸಭೆಗಳ ಮೇಲೆ, ಬಾಗಿಲುಗಳ ಮೇಲೆ, ಮನೆ ಗೋಡೆಗಳ ಮೇಲೆ ಹಲವಾರು ಜನರು, ಹಿಂದೂಗಳು ಸಹಿತ ಈ ಒಂದು ವಾಕ್ಯವನ್ನು ನೋಡಿದ ತಕ್ಷಣ ಹೇಳ್ತಾರೆ ಇದು ಬೈಬಲ್ ವಾಚನ ಎಂಬುದಾಗಿ. ಪ್ರತಿಯೊಬ್ಬರಿಗೂ ಚಿರಪರಿಚಿತವಾದಂಥ ವಾಕ್ಯ ಇದು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇದನ್ನು ಹೇಳಿದ್ರೆ ಸಾಕು, ಇದೊಂದು ವಚನವನ್ನು ಇವರು ಕ್ರಿಶ್ಚಿಯನ್ಸ್ ಅಂತಕ್ಕಂಥವ್ರು ಎಲ್ರಿಗೂ ಅರ್ಥ ಆಗುವಂಥ ಒಂದು ನೋಟೆಡ್ ವರ್ಡ್. ಆದ್ದರಿಂದ ಈ ವರ್ಡು ನಮಗೆ ಗೊತ್ತಿದೆ ಅಲ್ವಾ, ಇದರಲ್ಲಿ ಏನು ಅಷ್ಟೊಂದು ವಿಷಯ ಇದೆ ಅಂತ ನಾವು ಯೋಚನೆ ಮಾಡಬೇಕು. ಇದನ್ನು ತಂದೆಯ ದೇವರು ಈ ಒಂದು ಆಜ್ಞೆಯನ್ನು ಧರ್ಮಶಾಸ್ತ್ರದಲ್ಲೇ ಇದನ್ನು ಕೊಟ್ಟಿದ್ದಾರೆ ನಮಗೆ. ಕೊಟ್ಟಿರೋದ್ರಿಂದ ಈ ವಾಕ್ಯದ ಆಳ, ಆಧಾರ ಮತ್ತು ಆಳ, ಅಗಲ, ಉದ್ದ ಮತ್ತು ಎತ್ತರ ಏನು ಎಂಬುದಾಗಿ ನಾವು ಇವತ್ತು ತಿಳಿದುಕೊಳ್ಳೋಣ. ನಿನ್ನ ನೆರೆಯವನು ತನ್ನ ಬುದ್ಧಿ ಮತ್ತು ನಾಲಿಗೆಯನ್ನು ನಿನ್ನ ವಿರುದ್ಧವಾಗಿ ಆರೋಪಿಸುವುದಕ್ಕೆ, ಕೆಟ್ಟ ಕೆಟ್ಟ ಮಾತುಗಳನ್ನಾಡುವುದಕ್ಕೆ ಮತ್ತು ನಿನ್ನನ್ನು ನಿಂದಿಸಲಿಕ್ಕೆ ಉಪಯೋಗಿಸಬಾರ್ದು ಅಂತ ನೀನು ಇಷ್ಟಪಡ್ತೀಯಲ್ವಾ, ಇದು ಸಹಜ. ಹಾಗೆಯೇ ಅದರಂತೆಯೇ ನೀನೂ ಸಹ ನಿನ್ನ ನೆರೆಯವನನ್ನು ನಿಂದಿಸಬಾರ್ದಲ್ವಾ ಅಂತ ಹೇಳ್ತಾರೆ.
ಕರ್ತನ ಆಜ್ಞೆ ಏನಂದರೆ, ಆತನ ಒಡಂಬಡಿಕೆಯ ಅಡಿಯಲ್ಲಿ ಬರುವ ಎಲ್ಲರೂ ತನ್ನ ನೆರೆಹೊರೆಯವನ ಬಗ್ಗೆ ಅನುಮಾನಪಟ್ಟು ನಿಂದಿಸಬಾರ್ದು. ಆಧಾರವಿಲ್ಲದ ಅನುಮಾನ ಆತನ ತಿಳುವಳಿಕೆಯನ್ನು ಮೀರಿ ಸಾಂದರ್ಭಿಕ ವಿಷಯಗಳ ಮೂಲಕ ಅವನಿಗೆ ತಿಳಿದು ಬಂದರೂ ತನ್ನಲ್ಲಿರುವ ನೂತನ ಮನಸ್ಸು ಮತ್ತು ಉದಾರ ಮನೋಭಾವದಿಂದ ಆ ಅನುಮಾನ ತಪ್ಪಾಗಿ ಅಥವಾ ಸರಿಯಾಗಿ ಕೇಳಿಸಿಕೊಳ್ಳಲಾರದೆ ಹೋಗಿರುವುದರಿಂದ ನಿನ್ನ ನೆರೆಯವನಿಗೆ ಈ ವಿಷಯದ ಬಗ್ಗೆ ಅನುಮಾನ ಪಡುವ ಅವಕಾಶವನ್ನು ಕೊಡಬೇಕು ಅಂತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನೀತಿ ಅನುಸರಿಸ್ತಕ್ಕಂಥ ಪ್ರತಿಯೊಬ್ಬರು ಅಂದರೆ ಅವನು ಯಾವುದೇ ಜನಾಂಗವಾಗಿರಲಿ, ಲಿಂಗ, ಸ್ಥಾನ, ವಯಸ್ಸು, ವಾತಾವರಣ, ಸಂಬಂಧ ಮತ್ತು ಜೀವಿಸುತ್ತಿರುವ ಕ್ಷೇತ್ರ ಏನೇ ಆಗಿದ್ದರೂ ಅವನು ನಮ್ಮ ನೆರೆಯವನಾಗಿದ್ದಾನೆ. ಈ ನೆರೆಯವನ ವಿಷಯದಲ್ಲಿ ಮುಖ್ಯವಾಗಿ ಎರಡು ತರಗತಿಯವರು ಇದ್ದಾರೆ. ಒಂದು ಆದಾಮನಲ್ಲಿ ಬಂದಂಥವರು, ಮತ್ತೊಂದು ಕ್ರಿಸ್ತನಲ್ಲಿ ಬಂದಂಥವರು. ಆದರೆ ಕೆಲವು ನೆರೆಯವರು ಇತರರಿಗಿಂತ ಹತ್ತಿರವಾಗಿರ್ತಾರೆ. ಅವರ ಸಂಬಂಧಗಳಲ್ಲಿ ವ್ಯತ್ಯಾಸ ಇರ್ತವೆ. ಈ ವ್ಯತ್ಯಾಸ ನಾವು ಅವರಿಗೆ ಎಷ್ಟರ ಮಟ್ಟಿಗೆ ಆಭಾರಿಯಾಗಿರ್ತೀವೋ ಅದರ ಮೇಲೆ, ವ್ಯತ್ಯಾಸದ ಮಟ್ಟದ ಮೇಲೆ ಆಧಾರವಾಗಿರ್ತದೆ. ಹೀಗಿರುವುದರಿಂದ ನಮ್ಮ ಕುಟುಂಬದ ಬಗ್ಗೆ ಬೇರೆ ಅಪರಿಚಿತರಿಗಿಂತ ಮಿಗಿಲಾಗಿರ್ತವೆ. ಹಾಗೆಯೇ ತಾತ್ಕಾಲಿಕವಾಗಿ ನೀತಿವಂತರ ಸ್ಥಿತಿಯಲ್ಲಿರುವವರಿಗಿಂತ ಪ್ರತಿಷ್ಠೆ ಮಾಡಿಕೊಂಡಿರುವವರ ಮೇಲೆ ನಮ್ಮ ಹಂಗು ಹೆಚ್ಚಾಗಿರ್ತದೆ ಅಂತಾರೆ. ಈ ವಚನವನ್ನು ಕ್ರಿಯಾತ್ಮಕವಾಗಿ ಹೀಗೆ ನಾವು ಅನ್ವಯ ಮಾಡ್ಬೋದು. ನಮ್ಮ ನೆರೆಯವನಿಗೆ ನಾವು ಸದ್ಭಾವನೆಯುಳ್ಳವರಾಗಿ ಕರ್ತನ ಜ್ಞಾನ ಹೊಂದಿರುವ ನಾವು ಅದರ ನಿಯಂತ್ರಣದಂತೆ ಸಂದರ್ಭಗಳಿಗನುಸಾರವಾಗಿ ನಾವು ವರ್ತಿಸಬೇಕು. ಅಂದರೆ ನಾವು ನೆರೆಯವನ ಸ್ಥಿತಿಯಲ್ಲಿದ್ದರೆ ನಾವು ಏನನ್ನು ನಿರೀಕ್ಷೆ ಮಾಡ್ತೀವೋ ಹಾಗೇ ನೆರೆಯವನ ಸಂಗಡ ನಾವು ವರ್ತಿಸಬೇಕು. ಇದು ಪ್ರೀತಿಯ ಕರ್ತವ್ಯ ಸಹಿತವಾದ ಆಜ್ಞೆ, ನಿಯಮ ಅಂತಾರೆ. ಅಂದರೆ ನೆರೆಯವನ ಸಂಗಡ ನ್ಯಾಯವಾಗಿ ವರ್ತಿಸುವುದು ಈ ತತ್ವ ಮತ್ತು ನಿಯಮಗಳನ್ನು ಉಲ್ಲಂಘಿಸುವನ್ನ ದೇವರು ಮೆಚ್ಚೋದಿಲ್ಲ ಅಂತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಅದರಿಂದ ಸತ್ಯವೇದದಲ್ಲಿ ಈ ವಿಷಯಗಳ ಬಗ್ಗೆ ಯಾರ್ಯಾರು ಮಾತಾಡಿದ್ದಾರೆ, ತಂದೆಯ ದೇವರು ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನು ನಾವು ಡೀಟೇಲಾಗಿ ಏನು ಮಾಡೋಣ ನೋಡೋಣ. ಯಾಜಕ ಖಂಡ 19:18ರಲ್ಲಿ, ನಿಮ್ಮ ಸ್ವಜನರಲ್ಲಿ ಯಾರಿಗಾದರೂ ಕೇಡಿಗೆ ಕೇಡನ್ನು ಮಾಡದೆ ನೀವು ಮನಸ್ಸಿನಲ್ಲಿ ಮತ್ಸರವನ್ನು ಇಟ್ಟುಕೊಳ್ಳದೆ ನಿನ್ನ ನೆರೆಯವರನ್ನು ಪ್ರೀತಿಸಬೇಕು ಅಂತಾರೆ. ಅಂದರೆ ನೀವು ಸ್ವಜನರು ಅಂದರೆ ನೆರೆಯವನು ಅವರನ್ನು ಕೇಡಿಗೆ ಕೇಡು ಮಾಡದೆ, ದ್ವೇಷ ಇಟ್ಟುಕೊಳ್ಳದೆ ಅವನನ್ನು ಪ್ರೀತಿಸಬೇಕು. ಇಲ್ಲಿ ಮುಖ್ಯವಾಗಿ ಹೇಳ್ತಾರೆ, ನಾನು ಯೆಹೋವನು ಅಂತ ಹೇಳ್ತಾರೆ ಇಲ್ಲಿ ಮುಖ್ಯವಾಗಿ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇದು ಒಂದು ಆಜ್ಞೆಯಾಗಿದೆ.
ಇದನ್ನು ಮಾಡದೆ ಹೋದರೆ ನಾನು ಏನು ಮಾಡ್ತೀನಿ ಗೊತ್ತಾ ಅನ್ನೋ ಥರ ಇದು ಕಮ್ಯಾಂಡ್ಮೆಂಟ್. ಯಾಕಂದರೆ ನಾನು ನಿನ್ನನ್ನು ಪ್ರೀತಿಸಿಲ್ವಾ, ಆದ್ದರಿಂದ ನೀನು ಇನ್ನೊಬ್ಬರನ್ನ ಪ್ರೀತಿ ಮಾಡು ಅಂತ ನೀವು ನಮಗೆ ತಂದೆಯ ದೇವ್ರು ಏನು ಮಾಡ್ತಾರೆ, ಆಜ್ಞೆ ಕೊಡ್ತಾಯಿದ್ದಾರೆ. ನೀನು ಪ್ರೀತಿ ಇಲ್ಲ ಅಂತ ಅಂದರೆ ನಾನು ನಿನ್ನನ್ನು ಏನು ಮಾಡಲ್ಲ, ಪ್ರೀತಿಸೋಕ್ಕೆ ಹೆಂಗೆ ಸಾಧ್ಯ ಅನ್ನೋ ಥರ ವಾಕ್ಯ ಇದೆ. ಅದರಿಂದ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ತಂದೆಯ ದೇವರು ನಾವು ಹೇಗಿರಬೇಕು ಅಂತ ಅವರು ಇಷ್ಟಪಡ್ತಾರೋ ಆ ರೀತಿ ಇದ್ದರೆ ಅವರು ನಮ್ಮನ್ನು ಪ್ರೀತಿ ಮಾಡ್ತಾರೆ. ನಾವೇ ಇನ್ನೊಬ್ಬರನ್ನ ದ್ವೇಷ ಮಾಡ್ತಾ ಕುಂತ್ಕೊಂಡ್ರೆ ತಂದೆಯ ದೇವರಿಗೆ ನಮ್ಮ ಮೇಲೂ ದ್ವೇಷ ಬರುತ್ತೆ. ಏಕೆಂದರೆ ನಾನು ಎಷ್ಟು ಪ್ರೀತಿ ಕರುಣೆ ತೋರಿಸಿದ್ರು ಅದು ಪ್ರಯೋಜನಕ್ಕೆ ಬರಲ್ಲ ಅಂತ ಅರ್ಥ ಮಾಡ್ಕೊಂಬಿಡ್ತಾರೆ. ಮೀಕಾ 6:8 ಉದಾಹರಣೆ ಕೊಡ್ತಾರೆ. ಮನುಷ್ಯನೇ, ನಾನು ಒಳ್ಳೆಯದು ಇಂಥದ್ದೇ ಅಂತ ನಾನು ನಿನಗೆ ಏನು ಮಾಡಿದ್ದೀನಿ, ತೋರಿಸಿದ್ದೀನಿ ಅಲ್ವಾ? ಏನದು? ನ್ಯಾಯವಾಗಿ ನೀನು ನಡಿಬೇಕು ಮತ್ತು ನ್ಯಾಯವನ್ನು ಆಚರಿಸುವುದು, ಕರುಣೆಯಲ್ಲಿ ಆಸಕ್ತನಾಗಿರುವುದು, ನಿನ್ನ ತಂದೆಯಾದ ದೇವರಿಗೆ ನಮ್ರನಾಗಿ ನೀನು ನಡ್ಕೊಳ್ಬೇಕು. ಇಷ್ಟನ್ನೇ ಹೊರತು ದೇವ್ರು ಇನ್ನೇನು ಕೇಳಲ್ಲ ನಿನ್ನಿಂದ ಅಂತ ಇಲ್ಲಿ ಹೇಳ್ತಾರೆ. ಅಂದರೆ ಅರ್ಥ, ದೇವರು ಒಳ್ಳೆಯದು ಅಂತ ತೋರಿಸಿದ ಮೇಲೆ ಅದನ್ನು ಮಾಡೋದು ಬಿಟ್ಟು ನಾವು ಬೇರೆದನ್ನು ಮಾಡೋಕ್ಕೆ ಹೋದರೆ ಅರ್ಥ ಅದು ತಪ್ಪಾಗುತ್ತೆ, ಅವಿಧೇಯನಾದಂಗೆ. ಆದ್ದರಿಂದ ದೇವರು ಕೇಳ್ತಾರೆ, ನಾನು ಒಳ್ಳೆಯದು ತೋರಿಸಿದ್ನಲ್ಲ, ಅದೆಲ್ಲಿ ನಾನು ತೋರಿಸಿದ್ದು ಯಾತಕ್ಕೆ? ನೀನು ಪಾಲಿಸಬೇಕು, ನೀನು ಒಳ್ಳೆಯನಾಗಬೇಕು ಅಂತ ತಾನೇ. ಆಗಿದ್ಮೇಲೆ ನೀನು ಒಳ್ಳೆಯದನ್ನು ಮಾಡದೆ ಹೋದರೆ, ಪ್ರೀತಿಸದೆ ಹೋದರೆ, ನಾನು ನಿನಗೆ ನಾನಾಗಲಿ ಅಥವಾ ಬೇರೆಯವರಾಗಲಿ ಹೆಂಗೆ ಪ್ರೀತಿ ತೋರಿಸೋದಕ್ಕೆ ಸಾಧ್ಯ ಆಗ್ತದೆ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ. ಅದರಿಂದ ನಿನ್ನ ನೆರೆಯವನನ್ನು ನಿನ್ನಂತೆ ಪ್ರೀತಿಸಬೇಕು. ಯಾಕೆ, ಏನಕ್ಕೆ ಅಂತ ಇಲ್ಲಿ ಒತ್ತಿ ಹೇಳ್ತಾ ಇದ್ದಾರೆ. ಮತ್ತಾಯ 7:12 ಹೇಳ್ತಾರೆ, ಅಂತೂ ಜನರು ನಿಮ್ಗೆ ಏನೇನು ಮಾಡಬೇಕೆಂದು ಅಪೇಕ್ಷೆ ಪಡ್ತೀರೋ ಅದನ್ನೇ ನೀನು ಅವ್ರಿಗೆ ಮಾಡ್ರಿ ಅಂತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ನಮ್ಮ ನೆರೆಯವರು, ನಮ್ಮ ಅಕ್ಕಪಕ್ಕದವರು, ಬೇರೆಯವರು ನಮಗೆ ಏನಾದರೂ ಸಹಾಯ ಮಾಡಲಿ, ಒಳ್ಳೇದು ಮಾಡಲಿ ಅಂತ ನಾವು ಬಯಸುತ್ತೇವೆ ತಾನೇ. ಅದನ್ನೇ ನಾವು ಅವ್ರಿಗೆ ಅದೇ ಥರನೇ ಅವ್ರು ಬಯಸ್ದಂಗೆ ನಾನು ಅದನ್ನೇ ಮಾಡಿದ್ರೇ ಅದನ್ನೇ ನೀವು ಮಾಡಿರಿ ಅಂತ ಹೇಳ್ತಾರೆ. ನಿನ್ನಂತೆ ಅಂದರೆ ಬೇರೆಯವರು ನನಗೆ ಒಳ್ಳೆಯದನ್ನು ಮಾಡಬೇಕು ಅಂತ ಆಸೆ ಪಡ್ತೀಯೋ ಅದೇ ಥರ ಬೇರೆಯವರು ಅದೇ ಥರ ಇರ್ತಾರೆ. ಟೋಟಲ್ ಆಗಿ ನಾವು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡಿದ್ರೆ, ಪ್ರೀತಿ ಮಾಡಿದ್ರೆ ಅದೇ ನಮಗೆ ಸಿಗುತ್ತೆ ಅನ್ನೋದು ಇಲ್ಲಿ ಮುಖ್ಯವಾಗಿ ನೋಡ್ತೀವಿ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಮತ್ತಾಯ 9:13 ನಮ್ಮ ರಕ್ಷಕರು ಹೇಳ್ತಾರೆ, ತಂದೆಯಾದ ದೇವರು ಒಂದು ಆಜ್ಞೆ ಇದೆ, ಅವರು ಏನು ಹೇಳ್ತಾರಪ್ಪ ಅಂದರೆ, ನನಗೇನು ಇಷ್ಟ ಅಂತ ಹೇಳ್ತಾರೆ ಅಂದರೆ, ನನಗೆ ಯಜ್ಞ ಬೇಡ, ಕರುಣೆಯೇ ಬೇಕು ಎಂಬ ಅರ್ಥವನ್ನು ತಿಳಿದುಕೊಳ್ಳ್ರಿ ಅಂತ ಹೇಳ್ತಾರೆ. ಅಂದರೆ ದೇವರಿಗೆ ಯಜ್ಞ ಮಾಡೋದೇನಪ್ಪ ಮಾಡ್ತೀವಿ ಅಂದರೆ, ತಪ್ಪು ಮಾಡೋದು, ಪಾಪ ಮಾಡೋದು, ಯಜ್ಞಗಳನ್ನು ಕೊಡುವಂಥದ್ದು. ಸ್ತುತಿ ಯಜ್ಞ, ಸಾವಿರ ಯಜ್ಞಗಳು, ಬಲಿಗಳು ಏನೇನೋ ಕೊಡೋದು, ಎಲ್ಲ ಟೋಟಲಾಗಿ ಯಜ್ಞಗಳನ್ನು ಕೊಡೋ ವಿಷಯ ಇಲ್ಲಿ. ಆದ್ದರಿಂದ ಇದು ನನಗೆ ಬೇಕಿಲ್ಲ, ಅದರಲ್ಲೇನು ಪ್ರಯೋಜನ ಬರಲ್ಲ. ಅದು ನೀವು ಕರುಣೆಯನ್ನು ತೋರಿಸುವಂಥದ್ದೇ ತುಂಬ ಇಷ್ಟ ನನಗೆ ಅಂತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಆದ್ದರಿಂದ ಮುಖ್ಯವಾಗಿ ನಾವು ಪ್ರೀತಿಸಬೇಕು, ಕರುಣೆಯನ್ನು ತೋರಿಸಬೇಕು. ಯಾವುದು ದೇವರಿಗೆ ಇಷ್ಟವಾಗುತ್ತೆ, ಯಾಕೆ ಇಷ್ಟ ಆಗುತ್ತೆ ದೇವರು, ನಾನು ಒಳ್ಳೆಯವನಾಗಬೇಕು ಅನ್ನೋದು ತಂದೆಯಾದ ದೇವರಿಗೆ ನಮ್ಮ ಮೇಲಿರುವಂಥ ಕರುಣೆ. ಅದರಿಂದ ಒಳ್ಳೇದು ಯಾವುದು ಅಂತ ನಮಗೆ ತೋರಿಸ್ಬಿಟ್ಟಿದ್ದಾರೆ. ಅದನ್ನು ಮಾಡೋದು ಮಾತ್ರ ನಮ್ಮ ಕರ್ತವ್ಯ ಆಗಿರ್ತದೆ. ಅದನ್ನು ಮಾಡದೇ ಹೋದರೆ ದೇವರು ನಮಗೆ ಕರುಣೆಯನ್ನು ತೋರಿಸಲ್ಲ. ಮತ್ತೊಂದು ಕಡೆ ಹೇಳ್ತಾರೆ ಯಾಕೋಬ 2:13 ಕರುಣೆ ನ್ಯಾಯ ತೀರ್ಮಾನವನ್ನು ಗೆದ್ದು ಹಿಗ್ಗುತ್ತದೆ ಅಂತ ಹೇಳ್ತಾರೆ. ಹಂಗಾರೆ ಕರುಣೆ ತೋರಿಸ್ಬಿಟ್ರೆ, ನಾವು ಇನ್ನೊಬ್ಬರಿಗೆ ಪ್ರೀತಿಸ್ಬಿಟ್ರೆ, ನಾವು ಇನ್ನೊಬ್ಬರನ್ನ, ದೇವರು ನಮಗೆ ನಮ್ಮ ತಪ್ಪುಗಳನ್ನು ಕ್ಷಮಿಸ್ತಾರೆ, ನಮ್ಮನ್ನೂ ಪ್ರೀತಿ ಮಾಡ್ತಾರೆ. ನಾವು ಏನು ಮಾಡ್ತೀವೋ ನೀನು ಮಾಡಿದ್ದೇ ನಿನಗೆ ಆಗುತ್ತೆ ಅಂತ ವಾಕ್ಯ ಹೇಳ್ತೈತೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಮಾರ್ಕ 12:31 ಹೇಳ್ತಾರೆ, ನಿನ್ನಂತೆ ನಿನ್ನ ನೆರೆಯವನನ್ನು ಪ್ರೀತಿಸಬೇಕು. ಇದು ಎರಡನೇ ಆಜ್ಞೆ ಇದು. ಆದ್ದರಿಂದ ಹಾಗಾದರೆ ಇಂಥ ಆಜ್ಞೆಯನ್ನು ಪಾಲಿಸಬೇಕು, ಇದಕ್ಕಿಂತ ದೊಡ್ಡ ಆಜ್ಞೆ ಯಾವುದೂ ಇಲ್ವಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಇಂಥ ಆಜ್ಞೆಯನ್ನು ನಾವು ಪಾಲಿಸಲೇಬೇಕಾಗುತ್ತೆ. ದೇವರಿಗೆ ಇದು ತುಂಬ ಇಷ್ಟ ಇದು ಅಂತ ಹೇಳ್ತಾರೆ. ಈ ಆಜ್ಞೆ ದೇವರಿಗೆ ಇಷ್ಟವಾದಂಥ ಆಜ್ಞೆ ಇದು. ರೋಮ 13:9 ಹೇಳ್ತಾರೆ, ವ್ಯಭಿಚಾರ ಮಾಡಬಾರ್ದು, ಕದೀಬಾರ್ದು, ಮತ್ತೊಬ್ಬರ ಸ್ವತ್ತುಗಳನ್ನು ಆಶಿಸಬಾರ್ದು. ಈ ಎಲ್ಲ ಆಜ್ಞೆಗಳು ಈ ಒಂದು ನೆರೆಯವನ್ನು ನಿನ್ನಂತೆ ನಿನ್ನ ನೆರೆಯವನ್ನು ಪ್ರೀತಿಸಬೇಕು ಅನ್ನೋಂಥ ಒಂದೇ ಆಜ್ಞೆಯಲ್ಲಿ ಎಲ್ಲ ಆಜ್ಞೆಗಳು ಅಡಕವಾಗ್ಬಿಟ್ಟಿವೆ ಅಂತ ಹೇಳ್ತಾರೆ. ಹಾಗಾದರೆ ಈ ಎಲ್ಲ ಆಜ್ಞೆಗಳನ್ನು ಕೈಗೊಂಡು ನಡೆದಂಗೆ ಆಗ್ಬಿಡುತ್ತೆ. ಯಾವುದು? ನಿನ್ನ ನೆರೆಯವನು ನಿನ್ನಂತೆ ಪ್ರೀತಿಸಬೇಕು ಅನ್ನೋಂಥ ಒಂದು ಆಜ್ಞೆ, ಅದು ಎಲ್ಲ ಆಜ್ಞೆಗಳನ್ನು ಕೈಗೊಂಡು ನಡೆದಂಗೆ ಆಗುತ್ತೆ. ಗಲಾತ್ಯ 5:14 ಹೇಳ್ತಾರೆ, ನೀವು ಒಬ್ಬರನ್ನೊಬ್ಬರು ಪ್ರೀತಿಸದೇ ಇದ್ದರೆ ಅಲ್ಲಿ ಏನು ಮಾಡ್ದಂಗೆ ಆಗ್ತಪ್ಪ ಅಂದರೆ, ಬದಲಾಗಿ ನೀನು ದ್ವೇಷ ಮಾಡ್ತಾ ಇದ್ದೀಯಾ, ಮತ್ಸರ ಇಟ್ಕೊಂಡಿದ್ಯಾ ಅನ್ನಂಗೆ ಆಗುತ್ತೆ. ಹಾಗಾದರೆ ನೀನು ಏನಪ್ಪ ಆಗುತ್ತೆ ಈ ಆಜ್ಞೆಯನ್ನು ಪಾಲಿಸದೆ ಹೋದ್ರೆ ಅಂದರೆ ನಾಶವಾಗ್ತೀರಾ. ಕಾರಣ ನಿನ್ನಲ್ಲಿ ಪ್ರೀತಿ ಇಲ್ಲ ಅನ್ನೋಂಥದ್ದು ತೋರಿಸ್ತೈತಲ್ವ.
ಯಾಕೋಬ 2:8 ಹೇಳ್ತಾರೆ, ಇದು ರಾಜಾಜ್ಞೆ, ಇದು ಕಮಾಂಡ್ಮೆಂಟ್, ಇದು ರಾಜಾಜ್ಞೆ ಅಂತೆ, ಮೇಯ್ನು ಇಂಪಾರ್ಟೆಂಟ್ ಆಜ್ಞೆ ಇದು ಅಂತ ಹೇಳ್ತಾರೆ. ಇದನ್ನು ನೆರವೇರಿಸಿದರೆ ಒಳ್ಳೆಯದನ್ನು ಮಾಡ್ತಾ ಇದ್ದೀರಿ ಅಂತ ಅರ್ಥ. ಇದನ್ನು ನೆರವೇರಿಸಲಿಲ್ಲ ಅರ್ಥ ಅಂತಂದರೆ ನೀನು ಪಕ್ಷಪಾತ ಮಾಡ್ತಾ ಇದೆಯಾ, ಅಪರಾಧಿ ಅಂತ ತೀರ್ಮಾನ ಮಾಡ್ದಂಗೆ ಆಗ್ಬಿಡ್ತೈತಿ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಿನ್ನಂತೆ ನಿನ್ನ ನೆರೆಯವನ್ನು ಪ್ರೀತಿಸಬೇಕೆನ್ನುವಂಥ ಆಜ್ಞೆ ಎಷ್ಟು ಮಹತ್ವವಾಗಿದೆ. ತಂದೆಯಾದ ದೇವರು ಯಾತಕ್ಕೆ ಇದನ್ನು ನಮಗೆ ಕೊಟ್ಟಿದ್ದಾರೆ, ಇದರಿಂದ ಏನೇನು ಒಳ್ಳೆಯದು ಆಗುತ್ತೆ, ಫಲಿತಾಂಶಗಳೇನು, ಇದರ ಒಂದು ವಿಷಯ ಫಲ ಏನು ಸಿಗುತ್ತೆ ನಮಗೆ, ಇದರ ಫಲಾಫಲಗಳು ಅನ್ನುವಂಥ ವಿಷಯದ ಬಗ್ಗೆ ಇಲ್ಲಿ ದೇವರು ಸ್ಪಷ್ಟವಾಗಿ ಆಜ್ಞೆಗಳ ಮುಖಾಂತರ ನಮಗೆ ವಾಕ್ಯಗಳ ಮುಖಾಂತರ ತೋರಿಸ್ತಾ ಇದ್ದಾರೆ. 1 ತಿಮೋತಿ 1:7 ಧರ್ಮಶಾಸ್ತ್ರದ ಆಜ್ಞೆಗಳು ಅನೀತಿವಂತರಿಗೆ ನೇಮಕವಾಗಿಯೇ ಹೊರತು ನೀತಿವಂತರಿಗಲ್ಲ ಅಂತಾರೆ. ಹಂಗಂದ್ರೆ ಅರ್ಥ, ನಾವೆಲ್ಲರೂ ಅನೀತಿವಂತರುಗಳೇ. ಯಾಕೆಂದರೆ ಅಪರಿಪೂರ್ಣ ವ್ಯಕ್ತಿಗಳಾಗಿದ್ವಿ ನಾವು, ಬಿದ್ದೋದಂಥ ಆದಾಮನ ಒಂದು ಸಂತತಿಯವರಾಗಿರೋದ್ರಿಂದ ನಾವು ಕ್ರಿಸ್ತನ ರಕ್ತದ ಮುಖಾಂತರ ತಾತ್ಕಾಲಿಕ ನೀತಿವಂತರಾಗಿದ್ದೇವೆ. ನೀತಿಯನ್ನು ನಾವು ಅನುಸರಿಸಿ ಆಜ್ಞೆಗಳನ್ನು ನಾವು ಪ್ರೀತಿಸಿದರೆ ನಾವು ನಿಜವಾಗಿಯೂ ನೀತಿವಂತರಾಗುತ್ತೇವೆ. ಆದ್ದರಿಂದ 1 ಪೇತ್ರ 1:22 ಹೇಳ್ತಾರೆ, ನೀವು ಸತ್ಯೋಪದೇಶಕ್ಕೆ ವಿಧೇಯರಾಗಿದ್ದು ನಿಮ್ಮ ಆತ್ಮಗಳನ್ನು ಶುದ್ಧ ಮಾಡಿಕೊಂಡಿದ್ದರಿಂದ ನಿಷ್ಕಪಟವಾದ ಸಹೋದರ ಸ್ನೇಹವುಳ್ಳವರಾಗಿರತಕ್ಕದ್ದು. ಹೀಗಿರಲಾಗಿ ನೀವು ಒಬ್ಬರನ್ನೊಬ್ಬರು ಹೃದಯಪೂರ್ವಕವಾಗಿಯೂ ಯಥಾರ್ಥವಾಗಿಯೂ ಪ್ರೀತಿ ಮಾಡಿರಿ. ಅಂದರೆ ನಾವು ಸತ್ಯ ತಿಳ್ಕೊಂಡಿದ್ದೇವೆ, ನಾವು ಈ ಒಂದು ಆಜ್ಞೆಯನ್ನು ಪಾಲಿಸುವಂಥ ಅರ್ಹತೆ ಯೋಗ್ಯತೆ ಇದೆ ನಮಗೆ, ಆದರೆ ಲೋಕದವರಿಗಿಲ್ಲ. ಅಂದರೆ ಸತ್ಯ ಗೊತ್ತಿಲ್ಲದಲೇ ಇರುವಂಥವ್ರ ಹತ್ರ ಹೋಗಿ ಈ ಪ್ರೀತಿಯನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದು, ಎದುರು ನೋಡೋಕೆ ಹೋಗ್ಬಾರ್ದು. ಈ ಪ್ರೀತಿ ತೋರಿಸ್ತಾ ಇಲ್ಲ ಅವರು, ಈ ಪ್ರೀತಿ ಸತ್ಯ ಗೊತ್ತೈತೆ ಅಂತ ನಾವು ಕೇಳಬಾರ್ದು. ಕಾರಣ, ಒಂದು ವೇಳೆ ಸತ್ಯ ತಿಳಿದಿರೋರು ಇದ್ದರೂ ಸಹಿತ ಅವರು ಪ್ರೀತಿಸ್ತಾ ಇಲ್ಲ ಅಂದರೆ ಅರ್ಥ ಈ ಆಜ್ಞೆಗೆ ಅವರು ವಿಧೇಯರಾಗಿಲ್ಲ, ದೇವ್ರ ಮೇಲೆ ಭಯಭಕ್ತಿ ಇಲ್ಲ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಬೇಕು. 2 ಪೇತ್ರ 1:7 ನಿಮ್ಮಲ್ಲಿರುವಂಥ ನಂಬಿಕೆ, ತಾಳ್ಮೆ, ಜ್ಞಾನ ಇವೆಲ್ಲ ಏನೇನೋ ಒಳ್ಳೆ ಗುಣಗಳಿದ್ದಾವೆ, ಆದರೆ ಇವುಗಳಿಗೆ ಮುಖ್ಯವಾಗಿ ಪ್ರೀತಿಯನ್ನು ಕೂಡಿಸ್ತಾ ಹೆಚ್ಚಿಸ್ತಾ ನೀವೇನಾದರೂ ಬಂದುಬಿಟ್ರೆ ಎಲ್ಲ ವಿಷಯಗಳಲ್ಲಿ ನೀವು ಪರಿಪೂರ್ಣರಾಗ್ಬಿಡ್ತೀರಾ, ಏನು ಕಡಿಮೆ ಇಲ್ದವರಾಗ್ಬಿಡ್ತೀರಾ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಪ್ರೀತಿ ಅನ್ನುವಂಥದ್ದು ಟಾಪಲ್ಲಿರ್ತೈತೆ ಅಂತ ಹೇಳ್ತಾರೆ. ನಮಗೆ ಅನೇಕ ವಾಕ್ಯಗಳಲ್ಲಿ ನಾವು ಪ್ರೀತಿ ಬಗ್ಗೆ ನೋಡಿದ್ದೇವೆ. ಕಡೆಯದಾಗಿ 1 ಯೋಹಾನ 3:18 ಪ್ರಿಯರಾದ ಮಕ್ಕಳೇ, ನಾವು ಬರೀ ಮಾಯಿ ಮಾತಿನಿಂದಾಗಲಿ, ಬರೀ ಮಾತು ಉಪಚಾರಗಳಿಂದಾಗಲಿ ಪ್ರೀತಿ ಮಾಡಬಾರ್ದು, ಪ್ರೀತಿಸಬಾರ್ದು ಅಂತ ಹೇಳ್ತಾರೆ ನೋಡಿ. ಎಷ್ಟು ಅಮೂಲ್ಯವಾದಂಥ ವಾಕ್ಯ ಇದು ಅಂದರೆ, ಬರೀ ಬಾಯಿ ಮಾತಿನಾಗೆ ಪ್ರೀತಿ ತೋರಿಸಿದ್ರೆ ಏನಪ್ಪ ಪ್ರಯೋಜನ? ಕೃತ್ಯದಲ್ಲಿಯೂ ಸತ್ಯದಲ್ಲಿಯೂ ಬರಬೇಕು, ಹೃದಯಪೂರ್ವಕವಾಗಿ ಪ್ರೀತಿ ಮಾಡಬೇಕು. ಅದನ್ನು ಕ್ರಿಯೆಗಳ ಮುಖಾಂತರ, ಕ್ರಿಯೆಗಳಿಲ್ಲದಂಥ ನಂಬಿಕೆ ಸತ್ತದ್ದೇ ಅಂದ್ಬಿಡ್ತಾರಲ್ಲವರ, ಅದೇ ಥರ ನಮ್ಮ ಪ್ರೀತಿಯೂ ಸಹಿತ ಅದು ಕೃತ್ಯಗಳಲ್ಲಿ ತೋರಿಸ್ಬೇಕು, ನಾವು ತೋರಿ ಬರಬೇಕದು ಅಂತ ಹೇಳ್ತಾರೆ. ಇಂಥ ಒಂದು ಪ್ರೀತಿ ಬಗ್ಗೆ ತಂದೆಯ ದೇವರು ಪ್ರೀತಿ ಸ್ವರೂಪನಾಗಿದ್ದಾರೆ. ಅವರು ಪ್ರೀತಿ ಮಾಡಿದ್ರಿಂದಲೇ ತನ್ನ ಮಗನನ್ನೇ ಕೊಟ್ಟು ನಮ್ಮನ್ನು ಪ್ರೀತಿ ಮಾಡಿದ್ದಾರೆ. ಎಂಥ ಪ್ರೀತಿ ಅಂತಂದರೆ, ಪಾಪಿಗಳು, ದ್ರೋಹಿಗಳು, ವೈರಿಗಳಾಗಿದ್ದಾಗ್ಯೂ ತಂದೆ ದೇವರು ತನ್ನ ಮಗನನ್ನು ಕೊಟ್ಟು ನಮ್ಮನ್ನು ಪ್ರೀತಿ ಮಾಡಿರೋದ್ರಿಂದ ಆ ಪ್ರೀತಿಯನ್ನು ಬೆಳೆಸ್ಕೊಳ್ಳಿ ಅನ್ನುವಂಥದ್ದೇ ತಂದೆಯಾದ ದೇವರ ಉದ್ದೇಶ, ಚಿತ್ತ, ಆಸೆ. ಆದ್ದರಿಂದ ಕರ್ತನಲ್ಲಿ ಪ್ರೀತಿಯ ಸೋದರ ಸೋದರಿಗಳೇ, ಇಂಥ ಅಮೂಲ್ಯವಾದಂಥ ಪಾಠವನ್ನು ತಂದೆಯ ದೇವರು ಬೆಳಗಿನ ಸಮಯದಲ್ಲಿ ನಮ್ಮೆಲ್ಲರಿಗೂ ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರು ಮತ್ತು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತರಿಗೂ ಇಬ್ಬರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಕಡೆಯದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಧಿಕವಾಗಿ ಪ್ರೀತಿ ಮಾಡುವಂಥ ಪರಲೋಕ ತಂದೆಯಾದ ಯೆಹೋವ ದೇವರೇ, ನಿಮ್ಮ ಪೂಜ್ಯವುಳ್ಳ ಘನವುಳ್ಳ ಮಹಿಮೆಯುಳ್ಳ ನಾಮಕ್ಕೆ ಯೇಸು ಕ್ರಿಸ್ತರ ಮುಖಾಂತರ ಅನಂತನಂತ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆ ಉಂಟಾಗಲಿ ತಂದೆ. ವಿಶೇಷವಾಗಿ ಈ ಒಂದು ಪಾಠವನ್ನು ಕರ್ತನೆ ನೀನು ನಮಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಕೋಟ್ಯಾನು ಕೋಟಿ ಸ್ತೋತ್ರ ತಂದೆಯೇ. ಈ ಒಂದು ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳುವಂತೆ ನಮಗೆ ನೀವು ಪರಿಶುದ್ಧಾತ್ಮದಿಂದ ಬಲಪಡಿಸಿರಿ. ಅನುದಿನವೂ ಈ ಪ್ರೀತಿಯನ್ನು ಬೆಳೆಸಿಕೊಂಡು ಅಭ್ಯಾಸ ಮಾಡಿಕೊಂಡು ನಿಮ್ಮ ಮಗನ ಸಾರೂಪ್ಯಕ್ಕೆ ನಾವು ಬಂದು ಈ ಪ್ರೀತಿ ಅನ್ನುವಂಥದ್ದು ಇದು ಲೋಕದ ಪ್ರೀತಿಯಲ್ಲ, ಬಿದ್ದು ಹೋಗುವ ಪ್ರೀತಿಯಲ್ಲ, ಕಪಟವಾದ ಪ್ರೀತಿಯಲ್ಲ, ಇದು ಅಗಾಪೆ ಅನ್ನುವಂಥ ಪ್ರೀತಿ ತಂದೆ. ಈ ಪ್ರೀತಿ ನಿಮ್ಮಲ್ಲಿರುವಂಥ ಪ್ರೀತಿ, ನಮ್ಮ ರಕ್ಷಕರಾದಂಥ ಯೇಸು ಕ್ರಿಸ್ತನಲ್ಲಿರುವಂಥ ಪ್ರೀತಿಯಾಗಿದೆ. ಆ ಪ್ರೀತಿಯನ್ನು ನಾವು ಅಭ್ಯಾಸ ಮಾಡಿಕೊಂಡು ಇತರರ ಮೇಲೆಯೂ ನಾವು ಆ ಪ್ರೀತಿಯನ್ನು ತೋರಿಸುವಂತೆ ತಂದೆಯೇ ನೀವೇ ನಮ್ಮೆಲ್ಲರನ್ನು ಆಶೀರ್ವದಿಸಿ ನಡೆಸಬೇಕಾಗಿ ಇದನ್ನು ಕೇಳುತ್ತಿರುವಂಥ, ಕೇಳುವಂಥ, ತಿಳಿದುಕೊಳ್ಳುವಂಥ ಪ್ರತಿಯೊಂದು ಸಹೋದರ ಸಹೋದರಿಗಳನ್ನು, ಕುಟುಂಬಗಳನ್ನು ನಿಮ್ಮ ಪರಿಶುದ್ಧಾತ್ಮದಿಂದಲೂ ನಿಮ್ಮ ಕೃಪೆ ಪ್ರೀತಿಯಿಂದಲೂ ಅನ್ಯೋನ್ಯತೆಯಿಂದಲೂ ಕಾಯ್ದು ಕಾಪಾಡಿ ಬಲಪಡಿಸಬೇಕಾಗಿ ಈ ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಒಬ್ಬನೇ ಮಗನು ನಮ್ಮ ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತರ ನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದಲೂ ಬೇಡ್ಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. Thank you brothers.